ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ರವಿವಾರ ಬೆಳಿಗ್ಗೆ ಟೈಮ್ 3 ಗಂಟೆ ಆಗೈತಿ ನೋಡ್ರಿ. ಅಂದ್ರೆ ನಸ್ಕಿನ ಜಾವ 3 ಗಂಟೆ ಆಗೈತಿ. ತನು ಇದ್ರೆ ಟೂರ್ಗೆ ಹೋಗ್ತಾವ ಅಂತಂದ್ರೆ ಹಂಪಿ, ಹೊಸಪೇಟೆ, ಐಹೊಳೆ, ಪಟ್ಟದಕಲ್ಲ ಮತ್ತು ಏನಂತಾರಪ್ಪ ಅಂದ್ರೆ ಯಾವುದದು ಹನುಮಗಿರಿ ಅಲ್ಲ, ಸಾರಿ, ಏನಂತಾರೆ ಆಂಜನೇಯ ಬೆಟ್ಟ ಅಂತ. ನನಗೂ ಗೊತ್ತಿಲ್ಲ ರೀ, ನಾನು ನೋಡಿಲ್ಲ. ಬಟ್ ತನು ಹೊಂಟಾಳು, ಅದಕ್ಕಂಥೇಳಿ ತನುಗೆ ಸ್ವಲ್ಪ ಅಡ್ಗೆ ಮಾಡಿ ಡಬ್ಬಿ ಕಟ್ಟಬೇಕಲ್ರಿ. ನಾಷ್ಟಕ್ಕೆ ಮತ್ತು ಊಟಕ್ಕೆ ಎರಡು ಡಬ್ಬಿ ಮಾಡಿ ಕಟ್ಟಬೇಕಂತ. ಕಟ್ಟೋದೆಲ್ಲ ಸ್ವಲ್ಪ ಇರ್ತೈತೆ ಖರೆ, ಆದ್ರೂ ಮಾಡಲೇಬೇಕಲ್ರಿ. ಒಂದೆರಡು ಚಪಾತಿ ಮತ್ತು ನಾಷ್ಟಕ್ಕೆ ಮ್ಯಾಗಿ ಮಾಡ್ಬೇಕಂಥೇಳಿ ಅಂದ್ರೆ ತನುನೇ ಮ್ಯಾಗಿ ಮಾಡಿ ಕಟ್ರಿ ಮಮ್ಮಿ, ಮತ್ತು ಬಟಾಟಿ ಪಲ್ಯ ಮತ್ತು ಚಪಾತಿ ಮಾಡ್ರಿ ಅಂತ ಹೇಳಾಳು. ಅದನ್ನ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಆ್ಯಕ್ಚುಲಿ ನಾನು ಬಟಾಟಿ ಅಂದ್ರೆ ಆಲೂ ಪರಾಠ ಮಾಡ್ಬೇಕಂದಿತ್ತು. ಬ್ಯಾಡ ಮಮ್ಮಿ ಆಲೂ ಪರಾಠ, ಬಟಾಟಿ ಪಲ್ಯನೇ ಮಾಡಿಕೊಡ್ರಿ, ಚಪಾತಿ ಮಾಡ್ರಿ ಅಂತ ಹೇಳಾಳು. ಅದಕ್ಕಂತ ಫಸ್ಟಿಗಿದ್ರೆ ಬಟಾಟಿನ ಕುದ್ಸಾಕೆ ಇಟ್ಟಿದ್ದೀನಿ ರೀ. ತನಗಷ್ಟು ಪಲ್ಯ ಚಪಾತಿ ಮಾಡಿಕೊಡ್ತೀನಿ, ಮತ್ತು ನಮ್ಗೆ ಆಲೂ ಪರಾಠ ಮಾಡ್ಕೊತೀನಿ ರೀ. ಈಗ 4 ಗಂಟೆ ಒಳಗಡೆ ಪಲ್ಯ ಮತ್ತು ಚಪಾತಿ ಮತ್ತು ಮ್ಯಾಗಿನ ಅಷ್ಟು ಮಾಡ್ಬೇಕ್ರಿ. 4 ಗಂಟೆಗೆ ಹೋಗಕ್ಕೆದಾಳು. ಅದಕ್ಕೆ 3 ಗಂಟೆಗೆ ಎದ್ದು ಮುಖ ತಕ್ಕೊಂಡ್ಬಿಟ್ಟು ಗ್ಯಾಸ್ ಕಟ್ಟಿ ಒರೆಸ್ಕೊಂಡು ಫಸ್ಟಿಗೆ ಬಟಾಟೆ ಕುದ್ಸಾಕೆ ಇಟ್ಬಿಟ್ಟು ಈಗ ಹಿಟ್ಟು ಕಲಸಿ ಇಟ್ಬಿಡ್ತೀನಿ ರೀ. ಆಮೇಲೆ ಪಲ್ಯ ಮಾಡ್ಕೊಂಡು ಒಂದೆರಡು ಚಪಾತಿ ಮಾಡ್ತೀನಿ ಅಷ್ಟೇ, ಜಾಸ್ತಿ ಏನು ಮಾಡೋಕೆ ಹೋಗಂಗಿಲ್ಲ. ಅಂದ್ರೆ ಜಾಸ್ತಿ ಕಟ್ಬೇಡ ಅಂತ ಹೇಳಾರಿ, ಎರಡು ಚಪಾತಿ ಕಟ್ರಿ ಮಮ್ಮಿ ಅಂತ ಹೇಳಾಕತ್ತಿದ್ಲು. ನಮ್ಮ ಮನೆಯವ್ರು ಇದ್ರೆ ಒಂದು ನಾಲ್ಕೈದು ಚಪಾತಿ ಮಾಡಿ ಕಟ್ ಅನ್ನಕತ್ತಿದ್ರು. ಎಲ್ಲಿ ಮಮ್ಮಿ ಎಲ್ಲರೂ ತಂದಿರ್ತಾರೋ, ನೀವು ಸ್ವಲ್ಪ ಮಾಡಿ ಕೊಡ್ರಿ, ಮತ್ತೆಲ್ಲ ಉಳ್ಸ್ಕೊಂಡು ಬರೋದು ಆಕೈತೆ ನೋಡಿ ಅಂತ ಅನ್ನಕತ್ತಿದ್ಲು. ಆಯ್ತಳವ ಅಂತ ಈಗ ಬಟಾಟಿನೂ ಕುದ್ದಾವ್ರಿ. ಸಿಂಪಲಾಗಿ ಒಂದಿಷ್ಟು ಒಗ್ಗರಣೆ ಹಾಕಿಬಿಟ್ಟು ಒಂದು ಸ್ವಲ್ಪ ಪಲ್ಯ ಮಾಡ್ಕೊತೀನಿ ರೀ. ಮತ್ತು ನಮ್ಗೆ ಪರಾಠ ಮಾಡ್ಕೋದಿದ್ದೇ ಇರ್ತೈತಲ್ಲ. ಮತ್ತು ಈಗಂತೂ ರೆಡಿ ಮಾಡಿಬಿಟ್ರೆ ಅದು ಟೈಮ್ ಜಾಸ್ತಿ ಐತಲ್ಲ, 8 ಗಂಟೆಗೆ ನಾಷ್ಟಕ್ಕೆ ರೆಡಿ ಮಾಡಬೇಕಾಗುತ್ತೆ ಬೆಳಿಗ್ಗೆ. ಅದಕ್ಕೆ ಈಗ ಒಂದು ಬಟಾಟೆ ಹಾಕಿಬಿಟ್ಟು ಪಲ್ಯನ ರೆಡಿ ಮಾಡ್ಕೊತೀನಿ ರೀ. ಈ ಕಡೆ ಮ್ಯಾಗಿ ಮಾಡೋಕೆ ನೀರು ಕಾಸಕ್ಕೆ ಇಟ್ಟಿದ್ದೀನಿ. ನನಗೆ ಈ ರೀತಿ ಮ್ಯಾಗಿ ಇಷ್ಟ ಆಗಂಗಿಲ್ಲ ರೀ, ತನಗೆ ಇಷ್ಟ ಆಗ್ತೈತಿ. ಏನೂ ಹಾಕೋದಿಲ್ಲ ರೀ ಅದಕ್ಕೆ, ಬರೀ ನೀರು ಕುದಿಸೋದು, ಅದಕ್ಕೆ ಮ್ಯಾಗಿ ಮತ್ತು ಮ್ಯಾಗಿ ಪೌಡ್ರ್ ಮತ್ತು ಸ್ವಲ್ಪ ಅರಿಶಿನ, ಉಪ್ಪು ಮತ್ತು ಬೇಕಾದ್ರೆ ಖಾರದ ಪುಡಿ ಇಷ್ಟ ಹಾಕಿಬಿಟ್ಟು ಕುದಿಸೋದಂತ್ರಿ. ನಾನು ಒಗ್ಗರಣೆ ಹಾಕಿಬಿಟ್ಟು ಉಳ್ಳಾಗಡ್ಡಿ ಟೊಮೊಟೊ ಎಲ್ಲ ಹಾಕಿಬಿಟ್ಟು ಪಲ್ಯ ಮಾಡ್ಬೇಕು ಅಂದ್ರೆ ಸಾರಿ ಮ್ಯಾಗಿ ಮಾಡ್ತೀನಿ, ನನಗೆ ಇಷ್ಟ ಆಗ್ತೈತೆ ಹಂಗೆ. ಆದರೂ ತನುಗ ಮನುಗ ಆ ರೀತಿ ಇಷ್ಟ ಆಗಂಗಿಲ್ಲ ರೀ. ಬರೀ ನೀರೊಳಗೆ ಮ್ಯಾಗಿ ಮತ್ತು ಪೌಡ್ರ್ ಹಾಕಿ ಕುದಿಸ್ಬಿಡೋದು ಅಷ್ಟೆ. ಆ ರೀತಿ ಅವ್ರಿಗೆ ಇಷ್ಟ ಆಗ್ತೈತಿ. ಅದಕ್ಕಂತೇಳಿ ಹಂಗನ ಮಾಡಾಕತ್ತೀನಿ ನೋಡಿರಿ. ಅವ್ರು ಹೆಂಗೆ ಹೇಳ್ತಾರಲ್ಲ ಹಂಗೆ ಕೇಳಬೇಕಲ್ಲ, ನಮ್ದು ಇಲ್ಲಿ ಏನು ನಡೆಯಂಗಿಲ್ಲ ಆಟ. ಯಾಕಂದ್ರೆ ತಿನ್ನೋರು ಅವ್ರು ಇರ್ತಾರಲ್ಲ, ಹೀಗಾಗಿ ಸಿಂಪಲಾಗಿ ಅವ್ರು ಏನು ಹೇಳ್ತಾರಲ್ಲ ಅಷ್ಟು ಮಾಡಿ ಕಟ್ಟಿಬಿಡೋದು, ನಮ್ಮ ಕೆಲಸ ಮುಗಿತೈತೆ ಅಷ್ಟೇ ರೀ. ಈಗ ಬಟಾಟೆ ಪಲ್ಯ ಮಾಡೋಕ್ಕೂ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿರಿ. ಬಟಾಟೆ ಅಂತೂ ಎಷ್ಟು 3-4 ವಿಷಲ್ ಕೂಗ್ಸಿದ್ದೀನಿ, ಆದರೂ ಸರಿಯಾಗಿ ಕುದ್ದೇ ಇತ್ತಿಲ್ಲ ರೀ ಅವು. ಯಾಕಂದ್ರೆ ಹೊಸ ಬಟಾಟೆ ಅದ ಬಂದಾವಲ್ಲ ರೀ, ಅಂದ್ರೆ ಏನಂತಾರೆ, ಹೊಸ ಬಟಾಟೆ, ಅದಕ್ಕೆ ಅವು ಜಲ್ದಿ ಕುದಿಯಲಾಗ್ಯಾವು. ಹಳೆ ಬಟಾಟೆ ಇದ್ರೆ ಅವು ಜಲ್ದಿ ಕುದಿತಾವ್ರಿ. ಅಂದ್ರೆ ಈಗ ಹೊಸದಾಗಿ ಬಂದಿರ್ತಾವಲ್ಲ ಅವು ಅಷ್ಟೊಂದು ಜಲ್ದಿ ಕುದಿಯಂಗಿಲ್ಲ. ಹಂಗನ ಸ್ವಲ್ಪ ಬಿರುಸಿದ್ದು ಆದ್ರೂ ಕುದಿಸ್ಬಿಟ್ಟು ಕಟ್ ಮಾಡಿಬಿಟ್ಟು ಹಾಗೆ ಪಲ್ಯ ಮಾಡ್ಕೊಂಡೆ ರೀ. ಮತ್ತು ಲೇಟ್ ಆಗುತ್ತಲ್ಲ, ಮತ್ತೆ ಹೊಳ್ಳಿ ಕುದ್ಸಾಕೆ ಇಟ್ಬಿಟ್ರೆ ನನ್ನ ಮಗಳಿದ್ರೆ ಏನು ಹಾಕಿರಿ ಮಮ್ಮಿ ಮ್ಯಾಗಿಗೆ ಅಂತೇಳಿ ಕೇಳಾಕತ್ತಿದ್ಲು. ಏನೂ ಇಲ್ವ, ನಿನಗೆ ಏನು ಇಷ್ಟ ಅಲ್ಲ ಅದನ್ನ ಹಾಕಿಬಿಡು, ನಾನು ಬರೀ ನೀರು ಮತ್ತು ಮ್ಯಾಗಿ ಅಷ್ಟು ಹಾಕಿಬಿಟ್ಟು ಕುದ್ಸಾಕೆ ಇಟ್ಟಿದ್ದೀನಿ, ನಿನಗೇನು ಇಷ್ಟ ಅದನ್ನ ಹಾಕಂತ ಹೇಳ್ದೆ ರೀ. ನಮಗೆಲ್ಲ ಅವಾಗ ಎಲ್ಲರೇ ಒಂದು ಡೇ ಪಿಕ್ನಿಕ್ ಕರ್ಕೊಂಡು ಹೋಗ್ತಿದ್ರು. ಅಂದ್ರೆ ಬೆಳಗ್ಗೆ ಕರ್ಕೊಂಡು ಹೋಗಿ 3-4 ಗಂಟೆಗೆ ಬಂದು ಬಿಡ್ತಿದ್ರು. ಬೇರೆ ಊರಿಗೆ ಎಲ್ಲಿ ಕರ್ಕೊಂಡು ಹೋಗ್ತಿದ್ದಿಲ್ಲ. ನಾವು ಸಣ್ಣವರಿದ್ದಾಗ ನಮ್ಮ ಪಿಕ್ನಿಕ್ ಹೆಂಗೆ ಇರ್ತಿತ್ತಂದ್ರೆ ಏನಂತಾರೆ, ಎಲ್ಲರ ಕೆರೆಗೆ ಮತ್ತು ಹಿಂಗೆ ಯಾವ್ದಾರ ಹೊಲಕ್ಕೆ ಈ ಥರ ಅಲ್ಲಿ ಊಟ ಬುತ್ತಿ ಎಲ್ಲ ಕಟ್ಕೊಂಡು ಊಟ ಮಾಡಿಬಿಟ್ಟು ಆಟ ಆಡಿ ಬಂದುಬಿಡೋದ್ರಿ. ಬೇರೆ ಊರಿಗೆ ಎಲ್ಲಿ ಕರ್ಕೊಂಡು ಹೋಗ್ತಿದ್ದಿಲ್ಲ, ಅಂದ್ರೆ ಜಾಸ್ತಿ ಕರ್ಕೊಂಡು ಹೋಗ್ತಿದ್ದಿಲ್ಲ. ವರ್ಷನಾಗ ಒಂದ್ಸಲ ಆ ರೀತಿ ಡಬ್ಬಿ ಕಟ್ಕೊಂಡು ಹೋಗಿ ಊಟ ಮಾಡಿ ಬಂದುಬಿಡೋದು, ಆಟ ಆಡಿಬಿಟ್ರಿ. ಅಂದ್ರೆ ರೊಕ್ಕ ಖರ್ಚಿಲ್ಲಾರ್ದು ಅವಾಗೆಲ್ಲ ರೀ. ಈಗೆಲ್ಲ ರೊಕ್ಕ ಖರ್ಚಾಗೋ ಕೆಲಸನೇ ಜಾಸ್ತಿ ಇರ್ತಾವೆ. ಈಗ ಮ್ಯಾಗಿ ಮತ್ತು ಚಪಾತಿನೂ ರೆಡಿ ಮಾಡ್ಕೊಂಡೆ ನೋಡಿರಿ. ಪಲ್ಯನೂ ರೆಡಿ ಆಗೈತಿ. ಫಸ್ಟಿಗಿದ್ರೆ ಡಬ್ಬಿನ ಕಟ್ಬಿಡ್ತೀನಿ. ಆ ಡಬ್ಬಿ ಕಟ್ಟೋದ್ರೊಳಗೂ ಕೋಶಿಸ್ರಿ ಮಕ್ಕಳದು, ಯಾಕಂದ್ರೆ ಅದು ಹಾಟ್ ಬಾಕ್ಸ್ ಇರ್ತೈತಲ್ಲ, ಅದ್ರ ಹಾಕಿ ಕಟ್ಟಬಾರ್ದಂತ, ಅದು ಸಿಂಗಲ್ ಡಬ್ಬಿ ಒಳಗನೆ ಕಟ್ಟಬೇಕಂತ. ಅಂದ್ರೆ ಒಂದ್ರಾಗ ಮ್ಯಾಗಿ ಒಂದ್ರಾಗ ಚಪಾತಿ ಪಲ್ಯ ಕಟ್ರಿ ಮಮ್ಮಿ ಅಂತ ಹೇಳಿದ್ಲು. ಯಾಕಂದ್ರೆ ಅದು ಬ್ಯಾಗ್ ಒಳಗೆ ಇಟ್ಕೊಂಡು ಹೋಗ್ಬೇಕಲ್ರಿ, ಮತ್ತೆ ಕೈಯಾಗ ಹಿಡ್ಕೊಂಡು ಹೋದ್ರೆ ಅವ್ರಿಗೆ ಕಷ್ಟ ಆಗ್ತೈತಿ. ಅದಕ್ಕಂಥೇಳಿ ಈ ರೀತಿ ಕಟ್ಟಂತ ಹೇಳ್ತಾನು. ಒಂದ್ರಾಗ ಮ್ಯಾಗಿ ಒಂದ್ರಾಗ ಪಲ್ಯ ಚಪಾತಿ ಕಟ್ಟಾಕತ್ತೀನಿ ನೋಡಿರಿ. ನಮ್ಮ ಮನೆಯವರು ಬ್ಯಾಗ್ ಸ್ಟಾರ್ಟ್ ಮಾಡಿದರು, ಎರಡೇ ಚಪಾತಿ ಯಾಕೆ ಮಾಡಿ ಒಂದು 4-5 ಚಪಾತಿ ಕಟ್ಟಬೇಕಿಲ್ಲ ಅಂತೇಳಿ. ತನು ಇದ್ರೆ ಬ್ಯಾಡ ಅಂತಾಳು, ನಮ್ಮ ಮನೆಯವರು ಆ ರೀತಿ ಹೇಳ್ತಾರೆ. ಯಾರ್ದು ಕೇಳ್ಬೇಕಂದ್ರೆ ಗೊತ್ತಾಗಂಗಿಲ್ಲ ನೋಡ್ರಿ. ಈಗ ಡಬ್ಬಿ ಎರಡು ರೆಡಿ ಆದವು. ಈ ರೀತಿ ಕಟ್ಬಿಟ್ಟು ಇಟ್ಬಿಡ್ತೀನಿ ರೀ. ತನೂ ಜಳಕ ಮಾಡಿ ರೆಡಿ ಆಗ್ಯಾಳು. ಟೈಮ್ ಇನ್ನು 4 ಗಂಟೆ ಆಗಿಲ್ಲ ರೀ. ನನ್ನ ಕೆಲಸ ಎಲ್ಲ ಮುಗೀತು. ಏನು ಜಾಸ್ತಿ ಮಾಡೋಕೆ ಹೋಗಿಲ್ಲ ಅಂದ್ರೆ ಸ್ವಲ್ಪ ಮಾಡಿದ್ದು. ಹೀಗಾಗಿ ಡಬ್ಬಿ ಅಷ್ಟು ರೆಡಿ ಮಾಡಿ ಕೊಟ್ಬಿಟ್ರೆ ಇತ್ತು. ಮಕ್ಕಳು ಎಲ್ಲೇರು ಹೊಂಟ್ರಂದ್ರೆ ದೊಡ್ಡ ತಲೆ ಬಿಸಿ ಆಗುತ್ತೆ. 3 ಗಂಟೆಗೆ ಮನೆ ಮಂದೆಲ್ಲ ಎದ್ದು ಬಿಟ್ಟಿವ್ರಿ. ಅಂದರೆ ನಾನು ಎದ್ದು ನಾ ಕೆಲಸ ಕುಕ್ಕರ್ ವಿಷಲ್ ಹೊಡ್ಯಾನ, ನಮ್ಮ ಮನೆಯವರು ಎದ್ದಾರು, ಮನುನು ಎದ್ದಾನು. ಮನು ಇದ್ದರೆ ಬೈಯಕ್ಕೆ ಸ್ಟಾರ್ಟ್ ಮಾಡಿದ್ದೆ, ಈಕೆ ಎಲ್ಲರೂ ಹೊಂಟ್ಲಲ್ಲೋ ನಮಗೆಲ್ಲರಿಗೂ ಟೆನ್ಷನ್ ಕೊಡ್ತಾಳಂತ ಸ್ಟಾರ್ಟ್ ಮಾಡಿದ್ದಾರೆ ಮನು.
ಬಾಯ್. ಅಂಜಿ ಮನು ನಾಯಿ ಇದು ಮಾಡತ್ತಾವ, ಒದರಾತಾವ, ಒದರ್ತಾವ ಹಾಗೆ ಏನು. ಈಗ ಟೈಮ್ 10 ಗಂಟೆ ಆಗೈತೆ ನೋಡ್ರಿ. ನಾನು ತನು ಹೋದ್ಮೇಲೆ ಮತ್ತಷ್ಟು ಮನ್ಕೊಂಡಿದ್ದೆ. ಮತ್ತೆ 7:30ಗೆ ಎದ್ದು ಜಳಕ ಅದು ಎಲ್ಲ ಮಾಡಿಬಿಟ್ಟು ಕುಂತಿದ್ದೆ ರೀ. ನಮ್ಮ ಮನೆಯವ್ರಿದ್ರೆ ಶಟ್ಕೊಂಡ್ಬಿಟ್ಟು ನಾಷ್ಟ ಮಾಡ್ಲಾರನೇ ಹೋದರು. ಅಂದ್ರೆ ಅಡ್ವಾನ್ಸ್ ಏನೂ ಹೇಳಿತಿಲ್ಲ ರೀ. 8 ಗಂಟೆಗೆ ನಾನು ಜಳಕ ಆಗಿತ್ತು, ಬಟ್ ನಾನು ಕೆಲ್ಸಕ್ಕೆ ಹೋಗೋದೈತಿ, ನಾಷ್ಟ ಮಾಡಿಕೊಡು ಅಂದ್ರೆ ಜಲ್ದಿ ಮಾಡಿಕೊಡ್ತಿದ್ದೆ. ಬಟ್ ಏನೂ ಹೇಳಿತಿಲ್ಲ ರೀ. ನಾನು ಸುಮ್ಮನೆ ಕುಂತಿದ್ದೆ. ಒಮ್ಮೆ ಸಡನ್ ಸಿಟ್ಟಿಗೆ ಬಂದುಬಿಟ್ಟು ನಾಷ್ಟ ಮಾಡ್ಲಾರೆ ಹಂಗೆ ಕೆಲ್ಸಕ್ಕೆ ಹೋದ್ರೆ ರೀ. ಮತ್ತು ಅವ್ರು ಹೋದ್ಮೇಲೆ ನಾನು ರೀ ನಾಷ್ಟ ಜಲ್ದಿ ಮಾಡಿಬಿಟ್ಟು ಏನು ಮಾಡಲಿ ಅಂತ ನಾನು ಭೀ ಹಂಗೆ ಕುಂತಿದ್ದೆ ರೀ. ಈಗ ಟೈಮ್ 10 ಗಂಟೆ ಆಗೈತಿ. ಮನು ಇದ್ರೆ ಮ್ಯಾಗಿ ಇತ್ತಲ್ರಿ, ಅದನ್ನ ಮ್ಯಾಗಿ ತಿನ್ನಾಕತ್ತಿದ್ದ. ಇನ್ನೊಂದು ಸ್ವಲ್ಪ ಅದನ್ನೂ ನಮ್ಮ ಮನೆಯವ್ರು ತಿಂದು ಹೋಗಂದ್ರೆ ಅದನ್ನೂ ಇಲ್ರಿ. ವಿಚಿತ್ರ ಮನುಷ್ಯರು, ಅವ್ರ ಸಂಗಟ ಕದ್ದಿ ಕಡಿಯೋದು ದೊಡ್ಡ ತಲೆ ಬಿಸಿ ಆಗುತ್ತೆ. ಅಂದ್ರೆ ಅವ್ರ ಮನಸ್ಸಿನಲ್ಲಿ ಇದ್ದಿದ್ದಿಲ್ಲ ನಮ್ಗೆ ಹೆಂಗೆ ಗೊತ್ತಾಗಬೇಕನ್ನೋ ಆ ಥರ ನಡ್ಕೊತಾರೆ. ಬಟ್ ದಿನ ಒಂದಿಲ್ಲ ಒಂದು ರೀತಿಯಿಂದ ಬೇಜಾರು ಮಾಡ್ತಾನೆ ಇರೋದು ಅವ್ರ ಕೆಲಸ. ಬಟ್ ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಆ ರೀತಿ ಮೆಂಟಲಿ ಅವ್ರ ಮನಸ್ಥಿತಿನ ಅರ್ಥ ಮಾಡ್ಕೊಳ್ಳೋದು ಭಾಳ ಕಷ್ಟ ಆಗ್ಬಿಡ್ತೈತಿ. ಬಟ್ ಏನು ಮಾಡೋಕ್ಕಾಗಂಗಿಲ್ಲ. ನಾಷ್ಟ ಮಾಡ್ಲಾರ ಹಂಗೆ ಹೋದರು. ನಾನು ಈಗ 10:30 11 ಗಂಟೆ ಆಗಿ ಬಂದೈತ್ರಿ. ನಾನು ಮತ್ತು ಮನು ಇದ್ದೀವಲ್ಲ, ನನಗೂ ಹಶು ಅಂದ್ರೆ ಊಟ ಮಾಡೋಕೆ ಮನಸ್ಸೇ ಇದ್ದಿದ್ದಿಲ್ಲ. ಹಿಂಗಾಗಿ ಹಂಗೆ ಕುಂತಿದ್ದೆ. ಈಗ 10:30 ಆಗಿ ಹೋಗೈತೆ ನೋಡ್ರಿ. ಅದು ಹೇಳಿದ್ದೆಲ್ಲ ಬಟಾಟಿ ಆಲೂ ಪರಾಠ ಮಾಡ್ಬೇಕಂತ ಅದನ್ನ ಮನು ಇದ್ರೆ ಬಟಾಟಿನ ತುರಿದ್ಬಿಟ್ಟು ಇಟ್ಟಿದ್ದಾರೆ. ಜಾಸ್ತಿ ಸರಿಯಾಗಿ ಕುದೀತಿಲ್ಲ ಅವು, ಹಿಂಗಾಗಿ ತುರಿದ್ಬಿಟ್ಟು ಇಟ್ಟಿದ್ದಾರೆ. ನಾನೀಗ ಪರಾಠ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಸಿಂಪಲ್ಲಾಗಿ, ಅಂದ್ರೆ ಉಳ್ಳಾಗಡ್ಡಿ ಏನೂ ಹಾಕಕ್ಕೆ ಹೋಗಿಲ್ಲ. ಬರೀ ಬಟಾಟಿನ ಹೆರ್ಚ್ಕೊಂಡ್ಬಿಟ್ಟು ಅದಕ್ಕೆ ಅರ್ಶಿನ ಪುಡಿ, ರುಚಿ ತಕ್ಕಷ್ಟು ಉಪ್ಪು, ಧನಿಯಾ ಪುಡಿ ಮತ್ತು ಜೀರಿಗೆ ಪುಡಿ, ಗರಂ ಮಸಾಲ, ಕೊತ್ತಂಬರಿ ಸೊಪ್ಪು ಮತ್ತು ಖಾರದ ಪುಡಿ ಹಾಕಿಬಿಟ್ಟು ಅದನ್ನ ಸ್ಟಫಿಂಗ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಸ್ವಲ್ಪ ಆಮ್ಚೂರು ಪುಡಿನೂ ಹಾಕಿದ್ದೀನಿ. ಅಂದ್ರೆ ನಿಂಬೆಹಣ್ಣು ಅಥವಾ ಆಮ್ಚೂರು ಪುಡಿ ಹಾಕಿಬಿಟ್ರೆ ಸ್ವಲ್ಪ ಹುಳಿ ಹುಳಿಯಾಗಿ ರುಚಿ ಆಗ್ತೈತೆ ಅಂತೇಳಿ ಈ ರೀತಿ ಮಾಡ್ಕೊಂಡಿದ್ದು. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಮತ್ತು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಕೆಂಪು ಖಾರದ ಪುಡಿ ಹಾಕಿದ್ದೀನಿ ರೀ ನಾನು. ಆ್ಯಕ್ಚುಲಿ ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿ ಮಿಕ್ಸ್ ಮಾಡಿಬಿಟ್ಟು ಹಾಕಬೇಕು, ಇನ್ನೂ ಮಸ್ತ್ ಆಗ್ತೈತಿ. ಮತ್ತು ಕಟ್ ಮಾಡಿಬಿಟ್ಟು ಉಳ್ಳಾಗಡ್ಡಿನ ಹಾಕಿಬಿಟ್ರೆ ತೀರಾ ಚಲೋ ಆಗ್ತೈತಿ ರೀ. ಉಳ್ಳಾಗಡ್ಡಿ ಇದ್ದಿದ್ದಿಲ್ಲ ಅಂದ್ರೆ ಖಾಲಿ ಆಗಿದ್ದು, ಹೀಗಾಗಿ ಸಿಂಪಲಾಗಿ ಇಷ್ಟ ರೆಡಿ ಮಾಡ್ಕೊಂಡಿದ್ದು ನೋಡಿರಿ. ಸ್ಟಫಿಂಗ ಮಸ್ತ್ ಬಂದಿದ್ದು ರೀ. ಅಂದ್ರೆ ಗೆಣಸಿನ್ಕಾಯಿ ಹೋಳ್ಗೆ ಎಲ್ಲ ಯಾವ ರೀತಿ ಬರ್ತಾವಲ್ಲ ಸಾಫ್ಟಾಗಿ, ಆ ರೀತಿ ಬಂದಿದ್ದು ರೀ. ಬಟಾಟಿ ಒಂದು ಸ್ವಲ್ಪ ಜಿಗಿಟದಾವ ಇವು. ಅಂದ್ರೆ ಸ್ವಲ್ಪ ಹಳೆ ಬಟಾಟಿ ಇದ್ರೆ ಅಷ್ಟೊಂದು ಜಿಗಿಟ್ ಬರಂಗಿಲ್ಲ ರೀ ಅದು ಸ್ಟಪ್ ಹೂರ್ಣ, ಅದು ಏನಂತಾರೆ ಬಟಾಟೆ ರೀ. ಈ ರೀತಿ ಹೊಸ ಬಟಾಟೆ ಐತಲ್ಲ, ಅದು ಜಿಗಿಟಾಗಿತ್ತು ಜಾಸ್ತಿ. ಹಿಂಗಾಗಿ ಇನ್ನಷ್ಟು ಒಂಚೂರು ಹರಿದಿತ್ತಿಲ್ಲ ರೀ, ಅಷ್ಟು ಮಸ್ತ್ ಬಂದಿದ್ದು. ಈಗ ಎಲ್ಲನ ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ರಾಯ್ತು, ಸ್ಟಫಿಂಗ ರೆಡಿ ಆಗುತ್ತೆ ನೋಡಿರಿ. ಬೇಕಂದ್ರೆ ಉಳ್ಳಾಗಡ್ಡಿನೂ ಹಾಕ್ಬೇಕು, ಸಣ್ಣ ಕಟ್ ಮಾಡಿ ಹಾಕಿಬಿಟ್ರೆ ಇನ್ನೂ ಮಸ್ತ್ ಆಗ್ತಾವೆ. ಮತ್ತು ಒಗ್ಗರ್ಣೆ ಹಾಕಿಬಿಟ್ಟು ಮಾಡ್ಕೋಬೇಕ್ರಿ, ಅಂದ್ರೆ ಅದು ಸ್ಟಫಿಂಗ್ ಅದು ಇನ್ನೂ ಚಲೋ ಆಗ್ತೈತಿ. ಅಂದ್ರೆ ಒಗ್ಗರ್ಣೆಗೆ ಸ್ವಲ್ಪ ಜೀರಿಗೆ ಪುಡಿ ಮತ್ತು ಎಲ್ಲ ಜೀರಿಗೆ ಮತ್ತು ಧನಿಯಾ ಎಲ್ಲ ಸ್ವಲ್ಪ ಕ್ರಷ್ ಮಾಡ್ಕೊಂಬಿಟ್ಟು, ಅಂದ್ರೆ ದಪ್ಪ ದಪ್ಪ ಕುಟ್ಕೊಂಡು ಹಾಕಿ ಸ್ಟಫಿಂಗ್ ರೆಡಿ ಮಾಡ್ಕೋಬೇಕು ಒಗ್ಗರ್ಣೆ ಹಾಕಿ, ಅದು ಮಸ್ತ್ ಆಗ್ತೈತಿ. ಬಟ್ ನನಗೆ ಅಷ್ಟು ಪೇಷನ್ಸ್ ಇದ್ದಿತ್ತಿಲ್ಲ, ಮಾಡೋಕೆ ಮನಸ್ಸು ಇದ್ದಿತ್ತಿಲ್ಲ. ಈಗ ನನಗೆ ಮತ್ತು ಮನುಗೆ ಒಂದು ಸ್ವಲ್ಪ ಮಾಡ್ಕೊಂಡ್ರಾಯ್ತು. ಮತ್ತು ಹಶುನೂ ಆಗಿತ್ತಲ್ರಿ, ಟೈಮ್ ಆಗಿತ್ತು, ಮನುಗೂ ಹಶು ಆಗಿತ್ತು. ಹೀಗಾಗಿ ಈ ರೀತಿ ಸಿಂಪಲ್ಲಾಗಿ ರೆಡಿ ಮಾಡ್ಕೊಂಡಿದ್ದು ನೋಡಿರಿ. ಮನಸ್ಸು ಸರಿ ಇರ್ಲಿಕ್ಕಂದ್ರೆ ಏನು ಮಾಡೋಕ್ಕೂ ಮನ್ಸು ಬರಲ್ಲ, ಏನು ತಿನ್ನೋಕ್ಕೂ ಮನ್ಸು ಬರಲ್ಲ. ಮತ್ತು ಆರೋಗ್ಯನೂ ಸರಿ ಇರ್ಲಾರ್ದಕ್ಕೆ ಇನ್ನಷ್ಟು ತೀರಾ ಬೇಸರ ಆಗ್ಬಿಟ್ಟೈತಿ. ಈಗಂತೂ ಈ ಮನೆಗೆ ಬಂದಮೇಲೆ ಯಾವುದೂ ಸರಿಯಾಗಿ ಅಡುಗೆ ಮಾಡೋಕ್ಕನೇ ಆಗಿಲ್ಲ ನೋಡಿರಿ. ನನ್ನ ಮನುಗ ಮತ್ತು ತನುಗ ರುಚಿ ರುಚಿಯಾಗಿ ಅಡುಗೆ ಮಾಡಿ ಹಾಕೋದು ಆಗಲ್ಲಾಗೈತಿ, ಕೊಡೋದು ಆಗಲ್ಲಾಗೈತಿ. ಅವರಿಗೆ ಬೇಸರ ಆಗಿರ್ಬೇಕು ಒಂದೇ ರೀತಿ ತಿಂದ್ಬಿಟ್ಟು. ಖರೆ ಡೈಲಿ ಒಂದು ಸ್ವಲ್ಪ ಡಿಫ್ರೆಂಟಾಗಿ ರುಚಿ ರುಚಿಯಾಗಿ ಅಡುಗೆ ಮಾಡ್ಕೊಂಡು ತಿಂದ್ರೆ ತಿನ್ನೋಕ್ಕೂ ಮನ್ಸು ಬರ್ತೈತಿ ಮತ್ತು ಮನ್ಸಿಗೂ ಖುಷಿ ಆಗ್ತೈತಿ ರೀ. ಡೈಲಿ ಒಂದೇ ರೀತಿ ತಿಂದಿದ್ದನ್ನು ತಿನ್ಬೇಕಂದ್ರೆ ಬ್ಯಾಸ್ರ ಅಂತ ಅನ್ಸುತ್ತೆ. ಈಗ ಪರಾಠನ ರೆಡಿ ಮಾಡ್ಕೊಳಕತ್ತಿದ್ದು ನೋಡಿರಿ. ಈ ರೀತಿ ಸಿಂಪಲ್ಲಾಗಿ ಸ್ಟಫಿಂಗ್ ಮಾಡ್ಕೊಂಡ್ಬಿಟ್ಟು ಹೋಳ್ಗೆ ಎಲ್ಲ ಹೆಂಗೆ ಮಾಡ್ತೀವಲ್ಲ ಅದೇ ರೀತಿ ಲಟ್ಟಿಸ್ಕೊಂಡ್ಬಿಟ್ಟು ಬೆನ್ಸ್ಕೊಂಡ್ಬಿಟ್ರಾಯ್ತು. ಮಸ್ತಾಗಿ ಬಟಾಟಿ ಪರೋಟ, ಆಲೂ ಪರೋಟ ರೆಡಿ ಆಗ್ತಾವೆ ನೋಡಿರಿ. ಟೇಸ್ಟ್ ಆಗಿದ್ದು ಮತ್ತು ಅದಕ್ಕೇನು ಏನಂತಾರೆ ಹಚ್ಕೊಂಡು ತಿನ್ನೋಕೆ ಏನೂ ಮಾಡಿಟ್ಟಿಲ್ಲ ರೀ ನಾನು. ನಿನ್ನಿದ ರಾತ್ರಿ ಮಾಡಿದ್ದು ಸಾಂಬಾರಿತ್ತು ಮತ್ತು ಗ್ರೀನ್ ಚಟ್ನಿ ಇತ್ತು, ಅಷ್ಟಕ್ಕನ ಅದನ್ನೇ ಹಚ್ಕೊಂಡು ತಿಂದ್ರಾಯಿತು. ನನಗೆ ಮೊಸರು ಇಷ್ಟ ಆಗಂಗಿಲ್ಲ ರೀ. ಮನುಗ ಮತ್ತು ಎಲ್ಲರಿಗೂ ಇಷ್ಟ ಆಗ್ತೈತಿ, ಮೊಸರು ಹಚ್ಕೊಂಡು ತಿಂದ್ರೂ ಮಸ್ತ್ ಹತ್ತೈತಿ. ಬಟ್ ನಾನಂತೂ ಗ್ರೀನ್ ಚಟ್ನಿ ಸಾಂಬಾರು ಐತೆ ಬಿಡು, ಏನು ಮಾಡೋಕೆ ಹೋಗಲಿಲ್ಲ, ಪರಾಟ ಅಷ್ಟೇ ಮಾಡಿದ್ದು. ಎಷ್ಟು ಮಸ್ತಾಗಿ ಬಂದಾವೆ ನೋಡಿರಿ, ಉಬ್ಬಿ ಮತ್ತು ಮೆತ್ತಗೆ ಸೇಮ್ ಗೆಣಸಿನ್ಕಾಯಿ ಹೋಳ್ಗೆ ಯಾವ ರೀತಿ ಬರ್ತಾವಲ್ಲ ರೀ ಸಾಫ್ಟಾಗಿ, ಅದೇ ರೀತಿ ಬಂದಾವೆ ನೋಡಿರಿ. ನನಗೆ ಗೆಣಸಿನ್ಕಾಯಿ ಹೋಳ್ಗೆ ತಿನ್ಬೇಕಂತ ಅನ್ಸಾಕತ್ತೈತಿ. ಈಗಂತೂ ಗೆಣಸಿನ್ಕಾಯಿ ಸಿಗಂಗಿಲ್ಲ ರೀ, ಸಿಕ್ಕ್ರೂ ಸರಿ ಇರಂಗಿಲ್ಲ ಅವು. ಎಲ್ಲ ಹುಳುಕಾಗ್ಬಿಟ್ಟಿರ್ತಾವೆ. ಮತ್ತು ಅದನ್ನ ಕುದಿಸಿ ಅದನ್ನೆಲ್ಲ ಹುಳುಕೆಲ್ಲ ತೆಗೆದ್ಬಿಟ್ಟು ಮಾಡ್ಬೇಕಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಅನ್ಸುತ್ತೆ. ಮತ್ತು ಅದು ಸರಿನೂ ಆಗಂಗಿಲ್ಲ ರೀ. ಅದು ಹೂರ್ಣ ಏನೈತಿಲ್ಲ ಮಾಡ್ದಾಗ ಹುಳುಕಾಗಿದ್ದು ಸ್ಮೆಲ್ ಬರ್ತೈತಿ. ಹೀಗಾಗಿ ತರಾಕೆ ಹೋಗಿಲ್ಲ ನಾನು ಭೀ. ಈಗ ಪರಾಠ ರೆಡಿ ಆಗ್ಯಾವ ನೋಡಿರಿ. ನನಗೆ ಒಂದು ಮಾಡ್ಕೊಂಡಿದ್ದು ಮತ್ತು ಮನಗೆ ಒಂದು ಎರಡು ಮಾಡಿಕೊಟ್ಟಿದ್ದು ಅಷ್ಟೇ ಮಾಡಿದ್ದು. ಮತ್ತು ಬೇಕಂದ್ರೆ ಮಧ್ಯಾಹ್ನ ಅಥವಾ ಸಂಜೆಗೆ ಮಾಡ್ರೈತೆ ಅಂತೇಳಿ ಹಂಗೆ ಇಟ್ಟಿದ್ದು. ಬೆಳಿಗ್ಗೆ ಮಾಡಿದ್ದು ಮಧ್ಯಾಹ್ನ ಮತ್ತು ಸಂಜೆಗೂ ಇದನ್ನೇ ಆಗಿತ್ತು ರೀ. ಯಾಕಂದರೆ ಜಾಸ್ತಿ ಮಾಡಿದ್ದೆಲ್ಲ ಮತ್ತು ನಮ್ಮ ಮನೆಯವರು ನಾಷ್ಟ ಮಾಡ್ಲಾರ್ದೆ ಹೋಗಿದ್ರು. ಹೀಗಾಗಿ ಮಧ್ಯಾಹ್ನ ಮತ್ತು ಸಂಜೆಗೂ ಆಯಿತು, ಅಂದ್ರೆ ಅಷ್ಟು ಜಾಸ್ತಿನೇ ಆಗಿತ್ತು. ಈಗ ಟೈಮ 7 ಗಂಟೆ ಆಗೈತೆ ನೋಡಿರಿ. ಮೆಕ್ಕಿತೆನಿ ತಂದಿದ್ರಲ್ಲ ನಮ್ಮ ಮನೆಯವರು, ಅದನ್ನೇ ಕುದ್ಸಾಕಿಟ್ಟಿನಿ ನೋಡಿರಿ. ಮೆಕ್ಕಿತೆನಿ ಇಷ್ಟ ಆಗಂಗಿಲ್ಲ ಎಲ್ಲರಿಗೆ, ಸ್ವೀಟ್ ಕಾರ್ನ್ ಇಷ್ಟ ಆಗ್ತಾವೆ. ಯಾಕಂದ್ರೆ ಮೆಕ್ಕಿತೆನಿ ಸ್ವಲ್ಪ ಬಿರುಸಿರ್ತಾವೆ ರೀ.
ಮತ್ತು ಸ್ವೀಟ್ ಕಾರ್ನ್ ಏನೈತಲ್ಲ ಮೆತ್ತಗಿರ್ತಾವೆ, ಹಿಂಗಾಗಿ ತನು ಮನೂ ಇಷ್ಟಪಟ್ಟು ತಿಂತಾರೆ ಸ್ವೀಟ್ ಕಾರ್ನ್. ಮೆಕ್ಕಿ ತಿನ್ನಿ ಆದ್ರೆ ಅಷ್ಟು ಇಷ್ಟಪಡಂಗಿಲ್ಲ ರೀ, ನನಗೆ ಇಷ್ಟ ಆಗ್ತೈತೆ ಅಂತೇಳಿ ನಾನು ಕುದಿಸಿದ್ದು. ಬಟ್ ಯಾರೂ ತಿನ್ನಾಕನೇ ಹೋಗಲಿಲ್ಲ, ನಾನೇ ತಿಂದೆ ರೀ. ಮತ್ತು ನನಗೂ ಈಗ ಉಣ್ಣಾಕ ಮನ್ಸು ಇದ್ದಿದ್ದಿಲ್ಲ, ಮೆಕ್ಕಿ ತಿನ್ನಿ ತಿಂದ್ಬಿಟ್ಟು ಚಹಾ ಕುಡಿದ್ರೆ ಆಯ್ತು ಅಂತ ಮೆಕ್ಕಿ ತಿನ್ನಿ ಕುದಿಸಿದನ್ನ ಉಪ್ಪು ಹಚ್ಕೊಂಡ್ಬಿಟ್ಟು ತಿಂದ್ರಾಯ್ತಂತ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಬೆಳಗ್ಗೆ ದಿನ ಅದು ಬಟಾಟಿದು ಸ್ಟಫಿಂಗ್ನು ರೆಡಿ ಐತಿ ಮತ್ತು ಹಿಟ್ಟನ್ನು ಐತಿ. ಅದನ್ನ ಯಾರಿಗೆ ಬೇಕಲ್ಲ ಅವ್ರಿಗೆ ಮಾಡಿಕೊಟ್ರಾಯ್ತು ಅಂತೇಳಿ ಅಡುಗೆದು ಏನು ವಿಚಾರ ಮಾಡಕ್ಕೆ ಹೋಗಿಲ್ಲ, ಅವನೇ ಮಾಡಿಕೊಟ್ರಾಯ್ತು ಅಂಥೇಳಿ. ಈಗ ಫಸ್ಟಿಗೆ ಮೆಕ್ಕಿತೆನಿ ಕುದಿಸ್ಬಿಟ್ಟು ಉಪ್ಪು ಹಚ್ಕೊಂಡು ತಿನ್ನಾಕತ್ತೀನಿ ನೋಡ್ರಿ. ಮನುಗೆ ತಿನ್ನು ಅಂತಂದೆ, ವಲ್ ಮಮ್ಮಿ ನನಗೆ ಹೊಟ್ಟೆ ಸರಿ ಇಲ್ಲ ಅಂತಂದ. ಈಗ ಮನು ಇದ್ರಾಗ ಕಾಫಿ ಮಾಡಿಕೊಡ್ತೀನಿ ಮಮ್ಮಿ ಅಂತೇಳಿ ಮಾಡಾಕತ್ತಾನ ನೋಡ್ರಿ. ಅಂದ್ರೆ ಅವ್ರ ಪಪ್ಪಾನು ಬಂದಿದ್ರು, ಪಪ್ಪಾಗ ಮತ್ತು ನನಗೆ ಆಗುತ್ತಂತೇಳಿ ಮಾಡಾಕತ್ತಾನ ನೋಡ್ರಿ. ನಮ್ಮ ಮನು ಇದ್ರೆ ಭಾಳ ಎಲ್ಲರ ಬಗ್ಗೆನೂ ಕೇರ್ ತೊಗೊಂತ, ನಮ್ಮ ಮನೆಯವ್ರು ಹಂಗಲ್ಲ ರೀ, ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳಂಗಿಲ್ಲ. ತಾವಾಯಿತು ತಮ್ಮ ಕೆಲಸ ಆಯಿತು, ತಮ್ಮ ಹೊಟ್ಟೆ ತುಂಬ್ತಂದ್ರೆ ಮುಗೀತು, ಯಾರ ಹೊಟ್ಟಿದ ಬಗ್ಗೆನೂ ವಿಚಾರ ಮಾಡಂಗಿಲ್ಲ. ಮನು ಮಾತ್ರ ಎಲ್ಲರ ಬಗ್ಗೆನೂ ಕಾಳಜಿ ಮಾಡ್ತಾನೆ, ಎಲ್ಲರ ಬಗ್ಗೆನೂ ಕೇರ್ ತೊಗೊತಾನು, ಎಲ್ಲರೂ ತಿಂದಾರೋ ಇಲ್ಲೋ ಮತ್ತು ಎಲ್ಲರಿಗೆ ಐತೆ ಇಲ್ಲೋ ಎಲ್ಲನೂ ವಿಚಾರ ಮಾಡ್ತಾ ಇರ್ತಾನೆ. ಬಟ್ ನಮ್ಮ ಮನೆಯವರು ಮತ್ತು ತನು ಅಷ್ಟೊಂದು ತಲೆ ಕೆಡ್ಸ್ಕೊಳಕ್ಕೆ ಹೋಗಂಗಿಲ್ಲ. ಏನೋ ಅಂತಾರಲ್ಲ, ತಮ್ಮದೆಲ್ಲ ಫಸ್ಟ್ ಆಗಬೇಕು, ತಮ್ಮ ಹೊಟ್ಟೆ ತುಂಬ್ತಿಲ್ಲೋ ಮುಗೀತು, ಯಾರ ಬಗ್ಗೆನೂ ತಲೆ ಕೆಡ್ಸ್ಕೊಳಕ್ಕೆ ಹೋಗಂಗಿಲ್ಲ, ತಾವು ಮಾತ್ರ ಆರಾಮಾಗಿರಬೇಕು, ಆ ಥರ ಮೆಂಟಾಲಿಟಿ ಅವ್ರದ್ದು ಇರ್ತೈತಿ. ಆದ್ರೆ ಮನುಂದು ಮತ್ತು ನಂದು ಮೆಂಟಾಲಿಟಿ ಸೇಮ್ ರೀ. ನಾನಾದರೂ ಅಷ್ಟೇ, ಮನು ಆದರೂ ಅಷ್ಟೇ, ಎಲ್ಲರ ಬಗ್ಗೆನೂ ವಿಚಾರ ಮಾಡ್ತಾ ಇರ್ತೀವಿ. ಅದೇನೋ ಅಂತಾರಲ್ಲ, ಒಳ್ಳೆಯವ್ರಿಗೆ ಕಾಲು ಇಲ್ಲ ಅಂತ ಮತ್ತೆ ಪದೇ ಪದೇ ಅಂತ ಅನ್ಸುತ್ತೆ. ನಾವೇ ಜಾಸ್ತಿ ನೋವು ಪಡೋದು ಮತ್ತು ನಾವೇ ಟೆನ್ಷನ್ ಮಾಡ್ಕೊಳ್ಳೋದು. ಆದ್ರೆ ಎಲ್ಲರ ಬಗ್ಗೆನೂ ವಿಚಾರ ಮಾಡ್ತೀವಲ್ಲ, ಹೀಗಾಗಿ ನಮಗೆ ಸ್ವಲ್ಪ ಜಾಸ್ತಿ ನೋವು ಆಗ್ತಿರ್ತೈತಿ. ಈಗ ಮನು ಇದ್ರೆ ಕಾಫಿ ಮಾಡಿಕೊಡಾಕತ್ತ ನೋಡ್ರಿ ಅವ್ರ ಪಪ್ಪಾಗ. ನನಗೆ ಬೇಡ ಅಂತಂದ್ರೂ ಕೇಳಂಗಿಲ್ಲ, ಅಂದ್ರೆ ನಾನು ಮಾಡ್ತೀನಳಪ್ಪ ಅಂತ ಅನ್ನಕತ್ತಿದ್ದೆ. ಇಲ್ಲ ಮಮ್ಮಿ ನಾ ಮಾಡಿಕೊಡ್ತೀನಿ, ನೀವು ಹೋಗಿ ರೆಸ್ಟ್ ಮಾಡಿರಿ ಅಂತೇಳಿ ಹೇಳ್ದಾರಿ. ಹೊರಗೆ ಕುಂತಿದ್ದೆ ನಾನು, ಕಾಫಿ ಮಾಡ್ಕೊಂಡ್ಬಿಟ್ಟು ತಂದು ಕೊಟ್ಟಾರೆ. ನಾನು ಮತ್ತು ನಮ್ಮ ಮನೆಯವರು ಕುಡಿದ್ರು, ಆಮೇಲೆ ಮನುನು ಕುಡ್ದ. ಮತ್ತೆಲ್ಲನೂ ನೀಟಾಗಿ ಕ್ಲೀನ್ ಮಾಡಿ ಇಡ್ತಾನ್ರಿ. ನಮ್ಮ ತನು ಹಾಗಲ್ಲ, ಏನು ಮಾಡೋದಷ್ಟು ಮಾಡಿಬಿಟ್ಟು ಎಲ್ಲ ಅಲ್ಲಿದಲ್ಲಿ ಇಟ್ಟು ಬಂದುಬಿಡ್ತಾಳೆ. ಆದ್ರೆ ಮನು ಮಾತ್ರ ನೀಟಾಗಿ ಎಲ್ಲ ಇಡ್ತಾನು. ಇದು ಸೋಮವಾರ ಬೆಳಗ್ಗೆ ನೋಡ್ರಿ, ಮಾನಮಿ ಬರ್ತೈತಲ್ಲ, ಹಿಂಗಾಗಿ ಹಾಸಿಗೆ ಎಲ್ಲ ತೊಳೆದು ಹಾಕಿದ್ರೈತೆ ಅಂತೇಳಿ ಇಷ್ಟೋ ತನಕನೂ ಹಾಸಿಗೆ ತೊಳೆದು ಫುಲ್ ಸುಸ್ತು ಆಕತ್ತಿತ್ತು ನನಗಂತೂ. ಹಬ್ಬ ಹುಣ್ಣಿಮೆ ಬಂದ್ರಂತೂ ಹೆಣ್ಮಕ್ಳಿಗೆ ಡಬ್ಬಲ್ ಕೆಲಸ ಇರ್ತೈತೆ ನೋಡ್ರಿ. ಮನೆಯನ್ನು ಕ್ಲೀನ್ ಮಾಡೋಕೆ ಹೋಗಿಲ್ಲ ಅಂದ್ರೆ ಮನೆಯೇ ಶಿಫ್ಟ್ ಮಾಡಿದ್ದಲ್ಲ, ಹಿಂಗಾಗಿ ಏನು ಕ್ಲೀನ್ ಮಾಡೋಕೆ ಹೋಗಲಿಲ್ಲ, ಬರೀ ಹಾಸಿಗೆ ಅಷ್ಟೇ ತೊಳೆದು ಹಾಕಿದ್ದು. ಮನು ಇದ್ರೆ ನಾಷ್ಟಕ್ಕೆ ರೆಡಿ ಮಾಡಾಕತ್ತಾನ ನೋಡ್ರಿ. ಅವಲಕ್ಕಿ ಮಾಡಿಕೊಡ್ತೀನಿ ರೀ ಮಮ್ಮಿ, ನೀವು ಅದನ್ನ ಕೆಲಸ ಎಲ್ಲ ಮಾಡಿರಿ, ಹಾಸಿಗೆ ಎಲ್ಲ ತೊಳೆದು ಹಾಕಿದ್ದೀರಿ, ನಾ ಇದ್ರೆ ನಾಷ್ಟಕ್ಕೆ ರೆಡಿ ಮಾಡಿಕೊಡ್ತೀನಂತ ಅವಲಕ್ಕಿನ ರೆಡಿ ಮಾಡಾಕತ್ತಾನ ನೋಡ್ರಿ. ನಾನು ಹಾಸಿಗೆ ಎಲ್ಲ ತೊಳೆದು ಹಾಕಿಬಿಟ್ಟು ಮತ್ತೆ ಬಾತ್ರೂಮ್ ಎಲ್ಲ ತಿಕ್ಬಿಟ್ಟು ಜಳಕ ಮಾಡಿ ಬಂದಿದ್ದೀನಿ ರೀ. ಮನು ಅವಲಕ್ಕಿ ರೆಡಿ ಮಾಡಿ ಇಟ್ಟಾನು. ನಮ್ಮ ಮನೆಯವ್ರು ಇದ್ರೆ ಜಳಕ ಮಾಡಿಬಿಟ್ಟು ಪೂಜೆ ಮಾಡಾಕತ್ತಾರು. ನಾನು ವಿಡಿಯೋ ಸ್ಟಾರ್ಟ್ ಮಾಡಿದಿಲ್ಲ, ಫುಲ್ ಮುಖನೇ ಮುಚ್ಕೋದು ಮಾಡ್ತಾನೆ ರೀ. ಅಂದ್ರೆ ಅವ್ನಿಗೆ ಮುಖ ತೋರಿಸ್ಬಾರ್ದು, ಆ ಥರ ಮಾಡ್ತಾನು.
ಈಗ ಮಧ್ಯಾಹ್ನ ಅಡುಗೆನೂ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ರೊಟ್ಟಿ ಏನು ಮಾಡೋಕ್ಕೆ ಹೋಗಂಗಿಲ್ಲ, ರೊಟ್ಟಿ ಸ್ವಲ್ಪ ಅದಾವು. ಈಗ ಬರೀ ಪಲ್ಯ ಮತ್ತು ಅನ್ನ ಸಾಂಬಾರು ಮಾಡ್ಕೊಂಡ್ರಾಯ್ತಂತ. ಈ ಕಡೆ ಒಂದು ಕುಕ್ಕರ್ ಒಳಗೆ ಅನ್ನ ಮತ್ತು ಬ್ಯಾಳಿನ ಕುದ್ಸಾಕೆ ಇಟ್ಟಿದ್ದೀನಿ ರೀ. ಮತ್ತು ಈ ಕಡೆ ಮೊಳಕೆ ಕಾಳು ಪಲ್ಯನೂ ಮಾಡ್ಕೊಂಡಿದ್ದೀನಿ. ಅಂದ್ರೆ ಮುಕ್ನಿ ಕಾಳು ಪಲ್ಯ ರೀ, ಉಳ್ಳಾಗಡ್ಡಿ ಇದ್ದಿದ್ದಿಲ್ಲ, ಬರೀ ಬೆಳ್ಳುಳ್ಳಿ ಟೊಮೊಟೊ ಅಷ್ಟು ಹಾಕಿಬಿಟ್ಟು ಮೊಳಕೆ ಕಾಳು ಪಲ್ಯ ಮಾಡಿದ್ದು. ಮತ್ತು ಈ ಕಡೆ ಅನ್ನ ಬ್ಯಾಳಿ ಕುದ್ಸಾಕೆ ಇಟ್ಟಿದ್ದಲ್ರಿ, ಅದನ್ನೂ ರೆಡಿ ಆಗೈತೆ ನೋಡಿರಿ. ಒಂದು ಈ ರೀತಿ ಅಡುಗೆ ಮಾಡಿಬಿಟ್ರೆ ಒಂದು 10 ನಿಮಿಷ ಒಳಗಡೆ ಪಲ್ಯ ಅನ್ನ ಸಾಂಬಾರು ರೆಡಿ ಆಗ್ಬಿಡ್ತೈತಿ. ಚಪಾತಿ ಅಷ್ಟು ಮಾಡ್ಕೊಂಬಿಟ್ರೆ ಅಂದ್ರೆ ಅರ್ಧ ತಾಸು ಒಳಗಡೆ ಎಲ್ಲ ಅಡುಗೆ ರೆಡಿ ಮಾಡಿ ಇಟ್ಕೋಬೋದು. ಅಂದ್ರೆ ಒಂದು ಕುಕ್ಕರ್ ಒಳಗೆ ಅನ್ನ ಬ್ಯಾಳಿ ಕುದಿಸ್ಬಿಟ್ರೆ ಈಜಿ ಆಗ್ಬಿಡ್ತೈತಿ ರೀ ಕೆಲಸ, ಜಾಸ್ತಿ ಟೈಮ್ ಬೇಕಾಗಿಲ್ಲ. ಈಗ ಅನ್ನನೂ ಸ್ವಲ್ಪ ಮಾಡ್ಕೊಂಡಿದ್ರಿ, ಮತ್ತು ಮಧ್ಯಾಹ್ನ ಅಂದ್ರೆ ಸಂಜೆಗೆ ಮಾಡ್ಕೊಳಕ್ಕೆ ಬರ್ತೈತಿ, ಮಧ್ಯಾಹ್ನ ಆಗೋಷ್ಟನ ಮಾಡ್ಕೊಂಡಿದ್ದು. ಮತ್ತು ಬ್ಯಾಳಿನೂ ಕುದ್ಸಾಕಿಟ್ಟಿದ್ದೆ ಅಂದ್ರೆ ಅದನ್ನೂ ಕುದ್ದೈತಿ, ಅದಷ್ಟು ಒಗ್ಗರಣೆ ಹಾಕಿಬಿಟ್ರೆ ಆಯಿತು, ಮಧ್ಯಾಹ್ನ ಅಡುಗೆ ರೆಡಿ ಆಗ್ಬಿಡ್ತೈತಿ ನೋಡಿರಿ. ಈ ರೀತಿ ಮುಗಿಸ್ಕೊಂಡ್ಬಿಟ್ಟು ಒಗ್ಗರಣೆನೂ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಜಾಸ್ತಿ ಏನು ಇದಕ್ಕೆ ಟೈಮ್ ಹಿಡಿಯಂಗಿಲ್ಲ ರೀ, ಸಿಂಪಲ್ಲಾಗಿ ಬೆಳ್ಳುಳ್ಳಿ ಜೀರಿಗೆ ಸಾಸ್ವೆ ಅಷ್ಟು ಹಾಕಿಬಿಟ್ಟು ನಮ್ಮ ಉತ್ತರ ಕರ್ನಾಟಕ ಮಸಾಲೆ ಖಾರ ಹಾಕಿಬಿಟ್ರೆ ಆಯಿತು, ಸಾಂಬಾರೇ ರೆಡಿ ಆಗ್ಬಿಡ್ತೈತಿ. ಹಿಂಗಾಗಿ ಸಿಂಪಲ್ಲಾಗಿ ಒಂದು 10-15 ನಿಮಿಷ ಒಳಗಡೆ ಅಡ್ಗೆನೂ ರೆಡಿ ಮಾಡಿಕೊಂಡೆ. ಫುಲ್ ಸುಸ್ತು ಆಕತಿ ಅನ್ಸಾಕತ್ತಿತ್ತು ನನಗೆ. ಹಾಸಿಗೆ ತೊಳೆದು ಬಿಟ್ರೆ ಹೆಂಗೆ ಆಗುತ್ತೆ ಗೊತ್ತೇನ್ರಿ, ಫುಲ್ ಎನರ್ಜಿ ಎಲ್ಲ ಖಾಲಿ ಆಗ್ಬಿಡ್ತೈತಿ. ಅಂದರೆ ಅದು ಕೈಲಿ ಹಾಸಿಗೆ ತೊಳೆಯೋರಿಗೇ ಅದ್ರ ಕಷ್ಟ ಗೊತ್ತು ರೀ. ವಾಷಿಂಗ್ ಮಷಿನ್ ಇದ್ದವ್ರಿಗೆ ಅಷ್ಟೊಂದು ಕಷ್ಟ ಅನ್ಸಂಗಿಲ್ಲ, ಆದ್ರೆ ಕೌದಿ ಇದ್ಬಿಟ್ರಂತೂ ಡಬಲ್ ಕಷ್ಟ ಆಗುತ್ತೆ ರೀ. ಅವಾಗೆಲ್ಲ ದೊಡ್ಡ ದೊಡ್ಡ ಕೌದಿ ಇರ್ತಿದ್ದು, ಹೆಂಗೆ ಒಗಿತಿದ್ರೇನಪ್ಪ ಅಂತ ಅನ್ಸುತ್ತೆ. ಈಗ ಸಾಂಬಾರನ್ನು ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಸಾಂಬಾರು ಎಲ್ಲ ರೆಡಿ ಮಾಡ್ಕೊಂಡು ಊಟನೂ ಮಾಡಿದ್ವಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ವಿಡಿಯೋ ಜಾಸ್ತಿ ಮಾಡೋಕೆ ಹೋಗಲಿಲ್ಲ, ಫುಲ್ ಸುಸ್ತು ಆಕತ್ತಿತ್ತಲ್ಲ. ಹೀಗಾಗಿ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ಹೊಸ ಲಾಗ್ ಜೊತೆಗೆ ಸಿಗ್ತೀವಿ ರೀ.